ಭಗವದ್ಗೀತೆಯು ಹಿಂದೂ ಧರ್ಮದ ಪ್ರಮುಖ ಗ್ರಂಥಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟಿರುವ ಒಂದು ಗ್ರಂಥವಾಗಿದೆ. ಇದು ಮಹಾಕಾವ್ಯ ಮಹಾಭಾರತದ ಭಾಗವಾಗಿದ್ದು, ಯೋಧ ರಾಜಕುಮಾರ ಅರ್ಜುನ ಮತ್ತು ಅವನ ರಥಸಾರಥಿ ಶ್ರೀಕೃಷ್ಣನ ನಡುವಿನ ಸಂಭಾಷಣೆಯನ್ನು ಒಳಗೊಂಡಿದೆ. ಅರ್ಥಪೂರ್ಣ ಮತ್ತು ತೃಪ್ತಿಕರ ಜೀವನವನ್ನು ನಡೆಸಲು ಭಗವದ್ಗೀತೆಯು ತಾತ್ವಿಕ ಮತ್ತು ಪ್ರಾಯೋಗಿಕ ಮಾರ್ಗದರ್ಶಿನಿಯನ್ನು ನೀಡುತ್ತದೆ. ಅದರ ಕೆಲವು ಪ್ರಮುಖ ಬೋಧನೆಗಳು ಇಲ್ಲಿವೆ. ಧರ್ಮ. ಧರ್ಮವು ಭಗವದ್ಗೀತೆಯ ಕೇಂದ್ರ ಪರಿಕಲ್ಪನೆಗಳಲ್ಲಿ ಒಂದಾಗಿದೆ. ಇದು ಒಬ್ಬರ ಕರ್ತವ್ಯ ಅಥವಾ ನೀತಿವಂತ ಕ್ರಿಯೆಯನ್ನು ಸೂಚಿಸುತ್ತದೆ. ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ವಿಶಿಷ್ಟ ಪಾತ್ರವನ್ನು ಹೊಂದಿದ್ದಾರೆ ಮತ್ತು ಅವರ ಕಾರ್ಯಗಳ ಫಲಿತಾಂಶಗಳಿಗೆ ಅಂಟಿಕೊಳ್ಳದೆ ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ತಮ್ಮ ಕರ್ತವ್ಯವನ್ನು ಪೂರೈಸಬೇಕು ಎಂದು ಅದು ಕಲಿಸುತ್ತದೆ. ಕರ್ಮ. ಕರ್ಮವು ಭಗವದ್ಗೀತೆಯಲ್ಲಿ ಮತ್ತೊಂದು ಕೇಂದ್ರ ಪರಿಕಲ್ಪನೆಯಾಗಿದ್ದು, ಇದು ಕಾರಣ ಮತ್ತು ಪರಿಣಾಮದ ನಿಯಮವನ್ನು ಉಲ್ಲೇಖಿಸುತ್ತದೆ. ಪ್ರತಿಯೊಂದು ಕ್ರಿಯೆಗೂ ಒಂದು ಪರಿಣಾಮವಿದೆ ಮತ್ತು ವ್ಯಕ್ತಿಗಳು ತಮ್ಮ ಕ್ರಿಯೆಗಳು ಮತ್ತು ನಂತರದ ಪರಿಣಾಮಗಳಿಗೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು ಎಂದು ಅದು ಕಲಿಸುತ್ತದೆ. ಯೋಗ. ಭಗವದ್ಗೀತೆಯು ಕರ್ಮಯೋಗ, ಭಕ್ತಿಯೋಗ ಮತ್ತು ಜ್ಞಾನಯೋಗ ಸೇರಿದಂತೆ ಯೋಗದ ವಿವಿಧ ರೂಪಗಳನ್ನು ಕಲಿಸುತ್ತದೆ. ಈ ಯೋಗಗಳು ಸ್ವಯಂ ಸಾಕ್ಷಾತ್ಕಾರ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಸಾಧಿಸಲು ಪ್ರಾಯೋಗಿಕ ಮಾರ್ಗದರ್ಶನವನ್ನು ಒದಗಿಸುತ್ತವೆ. ಆತ್ಮ ಸಾಕ್ಷಾತ್ಕಾರ. ಜೀವನದ ಅಂತಿಮ ಗುರಿ ಆತ್ಮ ಸಾಕ್ಷಾತ್ಕಾರ ಅಥವಾ ದೈವಿಕತೆಯೊಂದಿಗೆ ಐಕ್ಯವಾಗುವುದು ಎಂದು ಭಗವದ್ಗೀತೆ ಕಲಿಸುತ್ತದೆ. ಆತ್ಮದ ನಿಜವಾದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಿಯನ್ನು ಪಡೆಯಬಹುದು ಎಂದು ಅದು ಕಲಿಸುತ್ತದೆ. ತ್ಯಾಗ. ಭಗವದ್ಗೀತೆಯು ತ್ಯಾಗದ ಮಹತ್ವವನ್ನು ಕಲಿಸುತ್ತದೆ. ಇದು ಭೌತಿಕ ಸಂಪತ್ತು ಮತ್ತು ಆಸೆಗಳ ಮೇಲಿನ ಮೋಹವನ್ನು ಬಿಡುವುದನ್ನು ಒಳಗೊಂಡಿರುತ್ತದೆ. ನಿಜವಾದ ಸಂತೋಷ ಮತ್ತು ತೃಪ್ತಿಯು ನಿರ್ಲಿಪ್ತತೆ ಮತ್ತು ನಿಸ್ವಾರ್ಥತೆಯಿಂದ ಬರುತ್ತದೆ ಎಂದು ಭಗವದ್ಗೀತೆ ಕಲಿಸುತ್ತದೆ. ನಿಷ್ಕ್ರಿಯತೆ. ಭಗವದ್ಗೀತೆಯು ಕ್ರಿಯೆ ಮತ್ತು ನಿಷ್ಕ್ರಿಯತೆ ವಿರುದ್ಧಾರ್ಥಕಗಳಲ್ಲ, ಬದಲಾಗಿ ಒಂದೇ ನಾಣ್ಯದ ಎರಡು ಬದಿಗಳು ಎಂದು ಕಲಿಸುತ್ತದೆ. ಇದು ವ್ಯಕ್ತಿಗಳು ನಿಸ್ವಾರ್ಥವಾಗಿ ಮತ್ತು ತಮ್ಮ ಕ್ರಿಯೆಗಳ ಫಲಿತಾಂಶದ ಬಗ್ಗೆ ಆಸಕ್ತಿ ಇಲ್ಲದೆ ವರ್ತಿಸಲು ಪ್ರೋತ್ಸಾಹಿಸುತ್ತದೆ. ಅದೇ ಸಮಯದಲ್ಲಿ ಸ್ಥಿರತೆ ಮತ್ತು ಚಿಂತನೆಯ ಮಹತ್ವವನ್ನು ಗುರುತಿಸುತ್ತದೆ.
ಸಮಾನತೆ. ಭಗವದ್ಗೀತೆಯು ಎಲ್ಲ ಜೀವಿಗಳು ಸಮಾನರು ಮತ್ತು ಜಾತಿ, ಲಿಂಗ ಅಥವಾ ಯಾವುದೇ ಇತರ ಸಾಮಾಜಿಕ ವರ್ಗದ ಆಧಾರದ ಮೇಲೆ ತಾರತಮ್ಯ ಮಾಡುವುದು ಅನ್ಯಾಯ ಎಂದು ಬೋಧಿಸುತ್ತದೆ. ಇದು ವ್ಯಕ್ತಿಗಳು ಎಲ್ಲ ಜೀವಿಗಳನ್ನು ಗೌರವ ಮತ್ತು ಸಹಾನುಭೂತಿಯಿಂದ ನಡೆಸಿಕೊಳ್ಳುವಂತೆ ಪ್ರೋತ್ಸಾಹಿಸುತ್ತದೆ. ದೇವರ ಮೇಲಿನ ಭಕ್ತಿ. ದೇವರ ಮೇಲಿನ ಭಕ್ತಿಯು ಆಧ್ಯಾತ್ಮಿಕ ಅಭ್ಯಾಸದ ಒಂದು ಪ್ರಮುಖ ಅಂಶವಾಗಿದೆ ಎಂದು ಭಗವದ್ಗೀತೆ ಕಲಿಸುತ್ತದೆ. ಇದು ಪ್ರಾರ್ಥನೆ, ಆಚರಣೆ ಮತ್ತು ಇತರ ರೀತಿಯ ಭಕ್ತಿಯ ಮೂಲಕ ದೇವರೊಂದಿಗೆ ವೈಯಕ್ತಿಕ ಸಂಬಂಧವನ್ನು ಬೆಳೆಸಿಕೊಳ್ಳಲು ವ್ಯಕ್ತಿಗಳನ್ನು ಪ್ರೋತ್ಸಾಹಿಸುತ್ತದೆ. ನಿರ್ಲಿಪ್ತತೆ. ಭಗವದ್ಗೀತೆಯು ಭೌತಿಕ ಬಯಕೆಗಳು ಮತ್ತು ಲೌಕಿಕ ಬಾಂಧವ್ಯಗಳಿಂದ ನಿರ್ಲಿಪ್ತತೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ನಿಜವಾದ ತೃಪ್ತಿಯು ನಿರ್ಲಿಪ್ತತೆಯಿಂದ ಬರುತ್ತದೆ ಮತ್ತು ಭೌತಿಕ ಆಸ್ತಿಗಳಿಗಿಂತ ತಮ್ಮ ಆಧ್ಯಾತ್ಮಿಕ ಬೆಳವಣಿಗೆಯ ಮೇಲೆ ಗಮನ ಹರಿಸಬೇಕು ಎಂದು ಭಗವದ್ಗೀತೆ ಕಲಿಸುತ್ತದೆ. ಆತ್ಮದ ಸ್ವರೂಪ. ಭಗವದ್ಗೀತೆಯು ಆತ್ಮದ ನಿಜವಾದ ಸ್ವರೂಪದ ಒಳನೋಟಗಳನ್ನು ಒದಗಿಸುತ್ತದೆ. ಇದನ್ನು ಅದು ಅಮರ, ಶಾಶ್ವತ ಮತ್ತು ಅವಿನಾಶಿ ಎಂದು ವಿವರಿಸುತ್ತದೆ. ಆತ್ಮವು ದೇಹ ಅಥವಾ ಮನಸ್ಸಲ್ಲ, ಬದಲಾಗಿ ಬದಲಾಗದ ಆಧ್ಯಾತ್ಮಿಕ ಸಾರ ಎಂದು ಅದು ಕಲಿಸುತ್ತದೆ. ಧ್ಯಾನದ ಮಹತ್ವ. ಭಗವದ್ಗೀತೆಯು ಆತ್ಮ ಸಾಕ್ಷಾತ್ಕಾರ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪಡೆಯುವ ಸಾಧನವಾಗಿ ಧ್ಯಾನದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಇದು ಧ್ಯಾನದ ಯೋಗ ಸೇರಿದಂತೆ ವಿವಿಧ ಜ್ಞಾನತಂತ್ರಗಳನ್ನು ಕಲಿಸುತ್ತದೆ. ಇದರಲ್ಲಿ ಮನಸ್ಸನ್ನು ಕೇಂದ್ರೀಕರಿಸುವುದು ಮತ್ತು ಆಂತರಿಕ ಶಾಂತಿಯ ಸ್ಥಿತಿಯನ್ನು ಪಡೆಯುವುದು ಸೇರಿದೆ. ಗುರುವಿನ ಪಾತ್ರ. ಭಗವದ್ಗೀತೆಯು ಆಧ್ಯಾತ್ಮಿಕ ಬೆಳವಣಿಗೆಯ ಹಾದಿಯಲ್ಲಿ ಮಾರ್ಗದರ್ಶನ ನೀಡಲು ಗುರು ಅಥವಾ ಆಧ್ಯಾತ್ಮಿಕ ಶಿಕ್ಷಕರನ್ನು ಹೊಂದಿರುವುದರ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಗುರುವು ಮಾರ್ಗದರ್ಶನ ಮತ್ತು ಬೆಂಬಲವನ್ನು ನೀಡಬಹುದು, ವ್ಯಕ್ತಿಗೆ ಅವರ ಅಡೆತಡೆಗಳನ್ನು ನಿವಾರಿಸಲು ಮತ್ತು ಅವರ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡಬಹುದು ಎಂದು ಭಗವದ್ಗೀತೆಯು ಕಲಿಸುತ್ತದೆ. ಶಿಸ್ತಿನ ಮಹತ್ವ. ಭಗವದ್ಗೀತೆಯು ಆಧ್ಯಾತ್ಮಿಕ ಅಭ್ಯಾಸದ ಅಗತ್ಯ ಅಂಶಗಳಾಗಿ ಶಿಸ್ತು ಮತ್ತು ಸ್ವಯಂ ನಿಯಂತ್ರಣದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಒಬ್ಬರ ಗುರಿಗಳನ್ನು ಸಾಧಿಸಲು ಮತ್ತು ದಾರಿಯುದ್ದಕ್ಕೂ ಉದ್ಭವಿಸುವ ಅಡೆತಡೆಗಳನ್ನು ನಿವಾರಿಸಲು ಶಿಸ್ತು ಅಗತ್ಯ ಎಂದು ಕಲಿಸುತ್ತದೆ.
ನಂಬಿಕೆಯ ಶಕ್ತಿ. ಭಗವದ್ಗೀತೆಯು ಆಧ್ಯಾತ್ಮಿಕ ಅಭ್ಯಾಸದಲ್ಲಿ ನಂಬಿಕೆಯ ಮಹತ್ವವನ್ನು ಕಲಿಸುತ್ತದೆ. ನಂಬಿಕೆಯು ಅಡೆತಡೆಗಳನ್ನು ನಿವಾರಿಸಲು ಮತ್ತು ತಮ್ಮ ಗುರಿಗಳನ್ನು ಸಾಧಿಸಲು ಶಕ್ತಿಯನ್ನು ನೀಡುತ್ತದೆ ಎಂದು ಅದು ಒತ್ತಿ ಹೇಳುತ್ತದೆ. ಬ್ರಹ್ಮಾಂಡದ ಸ್ವರೂಪ. ಭಗವದ್ಗೀತೆಯು ಬ್ರಹ್ಮಾಂಡದ ಸ್ವರೂಪದ ಒಳನೋಟಗಳನ್ನು ಒದಗಿಸುತ್ತದೆ. ಇದನ್ನು ಅದು ದೈವಿಕತೆಯ ಅಭಿವ್ಯಕ್ತಿ ಎಂದು ವಿವರಿಸುತ್ತದೆ. ವಿಶ್ವದಲ್ಲಿರುವ ಎಲ್ಲವೂ ಪರಸ್ಪರ ಸಂಬಂಧ ಹೊಂದಿದೆ ಮತ್ತು ಎಲ್ಲ ಜೀವಿಗಳು ಒಂದು ದೊಡ್ಡ ವಿಶ್ವ ಸಮಗ್ರತೆಯ ಭಾಗವಾಗಿದೆ ಎಂದು ಅದು ಕಲಿಸುತ್ತದೆ. ಸೇವೆಯ ಮಹತ್ವ. ಭಗವದ್ಗೀತೆಯು ಆಧ್ಯಾತ್ಮಿಕ ಬೆಳವಣಿಗೆಯ ಸಾಧನವಾಗಿ ಇತರರಿಗೆ ಸೇವೆ ಸಲ್ಲಿಸುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಇತರರಿಗೆ ಸೇವೆ ಸಲ್ಲಿಸುವ ಮೂಲಕ ಆಧ್ಯಾತ್ಮಿಕ ಬೆಳವಣಿಗೆಗೆ ಅಗತ್ಯವಾದ ಗುಣಗಳಾದ ನಿಸ್ವಾರ್ಥತೆ ಮತ್ತು ಕರುಣೆಯನ್ನು ಬೆಳೆಸಿಕೊಳ್ಳಬಹುದು ಎಂದು ಅದು ಕಲಿಸುತ್ತದೆ. ಸರಿಯಾದ ಜ್ಞಾನದ ಮಹತ್ವ. ಭಗವದ್ಗೀತೆಯು ಆಧ್ಯಾತ್ಮಿಕ ಬೆಳವಣಿಗೆಯ ಸಾಧನವಾಗಿ ಸರಿಯಾದ ಜ್ಞಾನದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಸ್ವಯಂ ಮತ್ತು ವಿಶ್ವದ ನಿಜವಾದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಜನನ ಮತ್ತು ಮರಣದ ಚಕ್ರದಿಂದ ಸ್ವಯಂ ಸಾಕ್ಷಾತ್ಕಾರ ಮತ್ತು ವಿಮೋಚನೆಯನ್ನು ಪಡೆಯಬಹುದು ಎಂದು ಅದು ಕಲಿಸುತ್ತದೆ. ವಿನಮ್ರತೆಯ ಮಹತ್ವ. ಭಗವದ್ಗೀತೆಯು ಆಧ್ಯಾತ್ಮಿಕ ಬೆಳವಣಿಗೆಯ ಸಾಧನವಾಗಿ ವಿನಮ್ರತೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಒಬ್ಬರ ಸ್ವಂತ ಮಿತಿಗಳು ಮತ್ತು ದೌರ್ಬಲ್ಯಗಳನ್ನು ಗುರುತಿಸುವ ಮೂಲಕ ಒಬ್ಬರು ವಿನಮ್ರತೆಯ ಭಾವನೆಯನ್ನು ಮತ್ತು ಕಲಿಕೆ ಮತ್ತು ಬೆಳವಣಿಗೆಗೆ ಮುಕ್ತತೆಯನ್ನು ಬೆಳೆಸಿಕೊಳ್ಳುವುದು ಎಂದು ಭಗವದ್ಗೀತೆಯು ಕಲಿಸುತ್ತದೆ. ಭಕ್ತಿಯ ಶಕ್ತಿ. ಭಗವದ್ಗೀತೆಯು ಆಧ್ಯಾತ್ಮಿಕ ಬೆಳವಣಿಗೆಯ ಸಾಧನವಾಗಿ ಭಕ್ತಿಯ ಶಕ್ತಿಯನ್ನು ಒತ್ತಿ ಹೇಳುತ್ತದೆ. ದೇವರಲ್ಲಿ ಭಕ್ತಿಯನ್ನು ಬೆಳೆಸಿಕೊಳ್ಳುವ ಮೂಲಕ ಒಬ್ಬರು ಆಂತರಿಕ ಶಾಂತಿ ಮತ್ತು ಸಂತೋಷದ ಸ್ಥಿತಿಯನ್ನು ಪಡೆಯಬಹುದು ಎಂದು ತಿಳಿಸುತ್ತದೆ. ಪರಿಶ್ರಮದ ಮಹತ್ವ. ಭಗವದ್ಗೀತೆಯು ಆಧ್ಯಾತ್ಮಿಕ ಬೆಳವಣಿಗೆಗೆ ಅಗತ್ಯವಾದ ಗುಣಗಳಾಗಿ ಪರಿಶ್ರಮ ಮತ್ತು ದೃಢ ಸಂಕಲ್ಪದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಆಧ್ಯಾತ್ಮಿಕ ಅಭ್ಯಾಸದಲ್ಲಿ ಪರಿಶ್ರಮ ಪಡುವ ಮೂಲಕ ಅಡೆ ತಡೆಗಳನ್ನು ನಿವಾರಿಸಬಹುದು ಮತ್ತು ತಮ್ಮ ಗುರಿಗಳನ್ನು ಸಾಧಿಸಬಹುದು ಎಂದು ಅದು ಕಲಿಸುತ್ತದೆ. ಒಟ್ಟಾರೆಯಾಗಿ ಭಗವದ್ಗೀತೆಯು ಅರ್ಥಪೂರ್ಣ ಮತ್ತು ಸಾರ್ಥಕ ಜೀವನವನ್ನು ನಡೆಸಲು ಸಮಗ್ರ ಮಾರ್ಗದರ್ಶಿಯನ್ನು ನೀಡುತ್ತದೆ. ಭಗವದ್ಗೀತೆಯ ಬೋಧನೆಗಳು ಆತ್ಮ ಸಾಕ್ಷಾತ್ಕಾರ, ಆಧ್ಯಾತ್ಮಿಕ ಬೆಳವಣಿಗೆ, ನಿಸ್ವಾರ್ಥತೆ ಮತ್ತು ದೇವರ ಮೇಲಿನ ಭಕ್ತಿಯ ಮಹತ್ವವನ್ನು ಒತ್ತಿ ಹೇಳುತ್ತವೆ ಮತ್ತು ಈ ಗುರಿಗಳನ್ನು ಸಾಧಿಸಲು ಪ್ರಾಯೋಗಿಕ ಮಾರ್ಗದರ್ಶನವನ್ನು ಸಹ ಒದಗಿಸುತ್ತವೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
ಧನ್ಯವಾದಗಳು.